ಅಯ್ಯೋ, ಹಿಂಗೆ ಇದ್ರೆ ನನ್ನ ತಂಗಿ ಸಂಸಾರನೂ ಹಾಳಾಗೋಗ್ತೈತೆ. ನನ್ನ ಸಂಸಾರ ಹಾಳಾಗೋಗಿರೋ ಸಾಕು, ಮತ್ತೆ ನನ್ನ ತಂಗಿ ಸಂಸಾರನೂ ಹಾಳಾಗೋಗ್ಬಿಟ್ರೆ ಛೇ, ಅಮ್ಮ ತುಂಬಾ ನೋವು ಮಾಡ್ಕೋತಾರೆ ಅಂತ ಅನ್ನಿಸ್ತೈತೆ. ಈಗಲೇ ಅಮ್ಮ ತುಂಬ ಕೊರಗ್ತಾವ್ರೆ ನನ್ನ ಜೀವನ ಹಿಂಗಾಗೋಗ್ಬಿಟ್ರೆ. ಅದಕ್ಕೆ ಈಗ ನನ್ನ ತಂಗಿ ಜೀವನನೂ ಹಿಂಗೆ ಆಯಿತು ಅಂದರೆ ಅಮ್ಮ ತುಂಬಾ ಬೇಜಾರು ಮಾಡ್ಕೋತಾರೆ. ಈ ನಿಮ್ಮಿಗಿನ್ನೂ ಚಿಕ್ಕ ವಯಸ್ಸಲ್ವಾ, ತಲೆನಾಗೇನು ಬುದ್ಧಿನೇ ಇಲ್ಲ, ಯಾಕೆ ಹಿಂಗೆ ಆಡ್ತಾಳೋ ಏನು ಕತೆನೋ ಗೊತ್ತಿಲ್ಲ. ಹ್ಞೂ ಅದೇನಾಯ್ತು ಪ್ರಾಬ್ಲಮ್ ಎಲ್ಲನೂ ನಾನೇ ನೋಡ್ಕೊಂಬಿಟ್ಟು ಇವಳ ಗಂಡನ ಹತ್ರ ನಾನೇ ಒಂದ್ಸಲ ಮಾತಾಡ್ಕೊಂಬಿಟ್ಟು ಬಂದ್ಬಿಡ್ಬೇಕು. ಇಲ್ಲ ಅಂತಂದರೆ ಇವಳು ಹಿಂಗೆ ಇರ್ತಾಳೆ, ಅವ್ನು ಹಂಗೆ ಇರ್ತಾನೆ. ಆಮೇಲೆ ಅವ್ನು ತಲೆ ಕೆಟ್ಬಿಟ್ಟು ಇನ್ನೊಂದು ಮದುವೆ ಏನಾದರೂ ಮಾಡ್ಕೊಂಡ್ಬಿಟ್ರೆ ನನ್ನ ತಂಗಿ ಕತೆ ಗೋವಿಂದ. ಹ್ಞೂ ಇವರಿಬ್ಬರನ್ನೂ ಹೆಂಗಾದ್ರೂ ಮಾಡಿ ಒಂದು ಮಾಡಲೇಬೇಕು ನಾನು. ನನ್ನ ಕೈಲಾದ ಪ್ರಯತ್ನ ನಾನು ಮಾಡ್ತೀನಿ. ಯಾಕೆ ಸುಮ್ಮನೆ ನನ್ನ ತಂಗಿ ನನ್ನ ಥರ ಆಗಬೇಕು? ನಾನೀಗ ಅನುಭವಿಸ್ತಿರೋ ನೋವು ಸಾಕು, ಎಷ್ಟು ನೋವು ಅನುಭವಿಸ್ತಾ ಇದ್ದೀನಿ. ನನ್ನ ಗಂಡ ಬಂದಿದ್ರು ನಾನು ಮಾತಾಡ್ಸ್ಕೊಂಡು ಹೋಗಕ್ಕೆ ಬಂದಿಲ್ಲ ಅವನು. ಹ್ಞೂ ಇರಲಿ ಬಿಡು, ಯಾರಿಗೂ ಅಷ್ಟೇನೆ, ಪ್ರೀತಿ ಅನ್ನೋದು ಮಾತ್ರ ಇರೋದೇ ಇಲ್ಲ.
ಅಕ್ಕ, ಓ ಬನ್ನಿ ಬನ್ನಿ, ಒಳಗಡೆ ಬನ್ನಿ, ಕೂತ್ಕೊ ಬನ್ನಿ.
ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ನಿಮ್ಮಮ್ಮ ಒಳಗಡೆ ಇದ್ದಾರಾ?
ಹಾ ಅಕ್ಕ, ಒಳಗಡೆ ಇದ್ದಾರೆ, ಬನ್ನಿ ಕೂತ್ಕೊಂಡು ಮಾತಾಡೋಣ. ಕೂತ್ಕೊಳ್ಳಿ ಅಕ್ಕ, ಕೂತ್ಕೊಳ್ಳಿ. ಅಮ್ಮ ಒಳ ಒಳಗಡೆ ಅಡುಗೆ ಮನೆಗಿರ್ಬೇಕು, ಕೂತ್ಕೊಳ್ಳಿ. ಅಮ್ಮ ಅಮ್ಮ, ಗೌರಿ ಅಕ್ಕ ಬಂದವ್ರ ಬಾಯ್ಲಿ.
ಏನಮ್ಮ ಗೌರಿ, ಸಂದಾಕಿದ್ಯೇನವಾ? ಹಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹಾ ನಾನು ಚೆನ್ನಾಗಿದ್ದೀನಿ ಕಣಮ್ಮ. ಕುಂತ್ಕ, ಕಾಫಿ ಇಕ್ಕೊಂಬಿಟ್ಟು ಬರ್ತೀನಿ. ಅಯ್ಯೋ ಕಾಫಿ ಗಿಫಿ ಎಲ್ಲ ಏನು ಬೇಡ, ಅದು ಅದು ಅದು
ಹೇಳಿ ಅಕ್ಕ, ಪರವಾಗಿಲ್ಲ. ಯಾಕೆ ನಿಮ್ ತಂಗಿ ಮನೆ ಬಿಟ್ಟು ಹೋಗಿರೋ ಮನೆ ಬಿಟ್ಟು ಹೋಗಿರೋ ವಿಚಾರ ಮಾತಾಡಕ್ಕೆ ಅಂತ ತಾನೇ ನೀವು ಬಂದಿರೋದು? ಹೇಳಿ ಕೇಳಿ, ಏನ್ ಕೇಳ್ತಿರೋ ಕೇಳಿ, ನಾನು ಉತ್ತರ ಕೊಡ್ತೀನಿ.
ಆ, ಹೌದು, ಅದೇ ವಿಚಾರ ಮಾತಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ಅದು ನನ್ನ ತಂಗಿ ಈಗ ನನ್ನ ಮನೆಗೆ ಬಂದವಳೆ, ನಮ್ಮಮ್ಮ ಏನು ಹೋಗು ಗಂಡನ ಮನೆಗೆ ಅಂತ ಬೈದು ಕಳ್ಸಿದ್ರಂತೆ. ಅದಕ್ಕೆ ಅವಳು ಬಂದ್ಬಿಟ್ಟು ನನ್ನ ಜೊತೆ ನಮ್ಮ ಮನೇಲೇನೆ ಅವಳೆ. ನನಗೆ ನನ್ನ ಥರನೇ ಜೀವನ ಅವಳದು ಆಯ್ತಲ್ಲ ಅಂತ ಹೇಳ್ಬಿಟ್ಟು ನಂಗೆ ತುಂಬ ಬೇಜಾರಾಗ್ತೈತೆ. ನನ್ನ ಲೈಫ್ ಥರನೇ ಅವಳ ಲೈಫ್ ಆಗಬಾರ್ದು, ಚೆನ್ನಾಗಿರಬೇಕು. ನಾನಂತೂ ಲವ್ ಮಾಡಿಬಿಟ್ಟು ತಪ್ಪು ಮಾಡಿಬಿಟ್ಟೆ. ಆದರೆ ನೀನು ಎಂಥವನು ಅಂತ ನಂಗೆ ಚೆನ್ನಾಗಿ ಗೊತ್ತು, ತುಂಬ ಒಳ್ಳೆಯವ ನೀನು. ಆದರೆ ನೀನು ಈ ಥರ ಎಲ್ಲ ಆ, ಜಗಳ ಮಾಡ್ಕೊಂಡು ಈ ಥರ ಎಲ್ಲ ಮಾಡೋದು ನನಗೂ ಇಷ್ಟ ಆಗ್ತಿಲ್ಲ. ನಿನಗೆ ಏನು ಬೇಕು ಹೇಳು, ಸಹಾಯನ ನಾನು ಮಾಡ್ತೀನಿ. ಪ್ಲೀಸ್ ನನ್ನ ತಂಗಿನ ಚೆನ್ನಾಗಿ ನೋಡ್ಕೊಂಡು ಮನೆಗೆ ಇಟ್ಕೋ. ನೀವಿಬ್ಬರು ಖುಷಿ ಖುಷಿಯಾಗಿರೋದನ್ನ ನಾನು ಕಣ್ಣಾರೆ ನೋಡ್ಬಿಟ್ರೆ ನನಗೆ ಅಷ್ಟೇ ಸಾಕು. ನನ್ನ ಲೈಫು ಹಿಂಗೆ ಆಗೈತೆ, ನನ್ನ ತಂಗಿ ಲೈಫು ಹಿಂಗೆ ಆಗ್ಬಿಟ್ರೆ ನಮ್ಮಮ್ಮ ನಿಜವಾಗ್ಲೂ ತುಂಬಾ ಬೇಜಾರು ಮಾಡ್ಕೋತಾರೆ. ನಮ್ಮಮ್ಮ ಏನಪ್ಪ ಇಬ್ಬರು ಹೆಣ್ಮಕ್ಳು ಲೈಫೇ ಹಿಂಗೆ ಆಗೋಗ್ಬಿಡ್ತಲ್ಲ ಅಂತ ಹೇಳಿ. ಅದಕ್ಕೇನೇ ನಿಮಗೆ ನಿನ್ನ ಹತ್ರ ಕೇಳ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ನಾನು ಹೋಗಿದ್ದೆ ಕಣವ, ನಾನು ಹೋಗಿ ಕರೆದೆ ನಿನ್ನ ತಂಗಿನ, ಬಾವ ತಾಯಿ ಮನೆಗೆ ಬಾವ ಅಂತಂದ್ರೆ ಬೊರಕಿಲ್ಲ ನಾನು, ನನಗೆ ಅದು ಎಂಥದ್ದು ಡೂಪ್ಲೆಕ್ಸ್ ಮನೆ ಬೇಕು, ನಂಗೆ ದೊಡ್ಡ ಮನೆ ಬೇಕು, ನಾನು ಬೊರಕಿಲ್ಲ ಅಂತ ಹೇಳ್ಬಿಟ್ಲು ಕಣವ. ನಾನು ಹೋಗಿ ನಾನಾ ರೀತಿ ಬಲವಂತ ಮಾಡಿದೆ. ನನ್ನ ಮಗಂಗೂ ಹೇಳ್ತಾ ಇದ್ದೀನಿ, ಮಗ ಆಗಿದ್ದಾಗೋಯ್ತು, ಜಮೀನು ಮಾರ್ಬಿಟ್ಟ ತಗೊಂಡು ಒಳ್ಳೆ ಮನೆ ಕಟ್ಟಪ್ಪ ತಗೆ, ಬಂದು ನಿನ್ನ ಜೊತೆಗೆ ಸಂಸಾರ ಮಾಡ್ಕೊಂಡಿರ್ತಾಳೇನೋ ಅಂತಂದ್ರೆ ನನ್ನ ಮಗ ಕೇಳ್ತಿಲ್ಲ. ಇರೋದೆರಡು ಎಕರೆಯ ಕಳೆದ್ಬಿಟ್ಟು ನಾನೇನು ಹೋಗಿ ಬೀದಿನಾಗ ನಿಂತ್ಕೊಂಡ್ಲ ಹಂಗೆ ಹಿಂಗೆ ಅಂತ ದಬಾಯಿಸ್ತಾವನೆ. ಇಬ್ರು ಮಧ್ಯೆ ನಾನು ಯಾರ ತಾಗ ಸಾಯ್ಲಿ ಕಣವ, ನೀನೇ ಹೇಳು, ಯಾರ ತಾಗ ಹೋಗ್ಬಿಟ್ಟು ನಾನು ಸಾಯ್ಲಿ ಅಂತ ಹೇಳ್ಬಿಟ್ಟು. ಆ ಒಂದು ನಾನು ಅದೇನೋ ಒಂಥರಲ್ಲ, ಇವನ ಮಧ್ಯೆ ಅವಳ ಮಧ್ಯೆ ತಗ್ಲಾಕಬಿಟ್ಟು ಒಂಥರ ಹುಚ್ಚಿ ಆಗೋಗ್ಬಿಟ್ಟಿದ್ದೀನಿ ನಾನಂತೂ. ನನಗೆ ನೀನೇ ಒಸಿ ಹೇಳವ ಇವನಿಗೆ, ಹೋದ್ರೋಗ್ಲಿ ಒಂದು ಎಕರೆ ಎರಡು ಎಕರೆ ಮಾರ್ಬಿಡ್ಲಿ ಬಿಡು, ಬೇಕಾದ್ರೆ ಸಂಪಾದನೆ ಮಾಡ್ಕೊಂಡ್ರೆ ಆಯ್ತದೆ, ಮಾರ್ಬಿಟ್ಟು ಮನೆ ಕಟ್ಲೇಳು, ನಿನ್ ತಂಗಿ ಮನೆ ಕಟ್ಟಿದ್ರೆ ಬತ್ತೀನಿ ಅಂತ ಹೇಳ್ತಾವಳೆ. ಅದಕ್ಕೆ ನಾನು ಇವ್ನಿಗೆ ಹೇಳ್ತಾ ಇದ್ದೀನಿ, ಮನೆ ಕಟ್ಸ್ಬಿಡಪ್ಪ ಅಂತ.
ಅಕ್ಕ ನೋಡಕ್ಕ, ನಾನು ಅವಳಿಗೆ ಮನೆ ಬಿಟ್ಟು ಹೋಗು ಅಂತನೂ ಹೇಳಿಲ್ಲ, ಇಲ್ಲ ಮನೆಗೆ ಬಾ ಅಂತನೂ ಕರಿತಿಲ್ಲ ನಾನು. ನಂದೇನು ತಪ್ಪಿಲ್ಲ ಅಕ್ಕ, ನಿಮ್ಮ ಅಮ್ಮನ ಹೋಗ್ಬಿಟ್ಟು ಕೇಳಿ. ನಾನು ನಿಮ್ಮ ಅಮ್ಮನೇ ಬಂದ್ಬಿಟ್ಟು ಮದುವೆ ಮಾಡ್ಕೊತೀವಿ ಹಂಗೆ ಹಿಂಗೆ ಅಂತ ಕೇಳಿದ್ ನಿಮ್ಮ ಅಮ್ಮನೇ. ನನ್ನ ಹತ್ರ ಕೋಟಿ ಐತೆ ಅಂತ ನಾನು ಯಾವತ್ತೂ ಸುಳ್ಳು ಹೇಳಿಲ್ಲ. ನಿಮಗೂ ನನ್ನ ವಿಚಾರ ಎಲ್ಲನೂ ಗೊತ್ತು. ನಾನು ಯಾವತ್ತೂ ಕೋಟಿ ಐತೆ, ನಾನು ಕೋಟಿ ಸಂಪಾದನೆ ಮಾಡಿದ್ದೀನಿ, ಮನೆ ಐತೆ ಅಂತ ಹೇಳಿಲ್ಲ. ಏಳ್ರದೆಲ್ಲ ನಿಮ್ಮ ಅಮ್ಮನೇನಿಯ. ಹೇಳ್ಬಿಟ್ಟು ಸುಮ್ಮನೆ ಮದುವೆ ಮಾಡ್ಬಿಟ್ಟು ಇವಾಗ ಏಳು ನನ್ನ ಮಾನ ಮರುವದಿ ಕಳಿಯಕ್ಕೆ ಅಂತ ಹೇಳ್ಬಿಟ್ಟು ಇಂಥ ಕೆಲಸ ಮಾಡ್ತಾವಳೆ ಕಣಕ್ಕ. ನಾ ಅಂತಾನೆ ಏನು ಮಾಡಲಿ ನೀನೇ ಹೇಳು. ನಾನೇನಾದರೂ ಬೇಕು ಬೇಕಂತ ಏನಾರ ಮಾಡಿದ್ದೀನಾ? ಆ ಏನು ಮಾಡಿದ್ದೀನಿ ನಾನು? ಆ ನಂದೇನು ತೆಪ್ಪೇ ಇಲ್ಲ ಅಂತದ್ರಾಗ ನಾನು ಅವಳನ್ನ ಮನೆ ಬಿಟ್ಟು ಹೋಗು ಅಂತನೂ ಹೇಳಿಲ್ಲ ಕಣಕ್ಕ, ಏನು ಹೇಳಿಲ್ಲ. ಆದ್ರೂ ಅವಳೇ ನೆನ್ನೆ ಜಂಬ ಮಾಡ್ಕೊಂಡು ಮನೆ ಬಿಟ್ಬಿಟ್ಟು ಹೋಗವಳೆ. ಹೀಗೆ ನಮ್ಮಮ್ಮ ಜಮೀನ್ ಮಾರ್ಬಿಟ್ಟು ಮನೆ ಕಟ್ಟು ಅಂತ ಹೇಳ್ತದೆ. ಆ ಜಮೀನ್ ಮಾರ್ಬಿಟ್ಟು ಯಾರನ್ನ ಮನೆ ಕಟ್ತಾರೆ ನಕ್ಕ? ನಮ್ಗೇನು ಮಾನ ಮರ್ವಾದಿ ಅನ್ನೋದಿಲ್ವಾ? ಜಮೀನ್ ಮಾರ್ಬಿಟ್ಟು ಮನೆ ಕಟ್ಟಿದ್ರೆ ಸಂದಕ್ಕಿರ್ತದ? ಇವತ್ತು ನನಗೆ ಊಟ ತಿಂತಿರೋದೇ ನಮ್ಮ ಜಮೀನಿಂದ ಕಣಕ್ಕ. ಈಗ ಅದನ್ನು ಮಾರ್ಕೊಂಡು ನಾನು ತಿನ್ಬೇಕು ಅಂದ್ರೆ ಹೆಂಗೆ ಹೇಳು?
ನೋಡಮ್ಮ, ಎರಡು ವಾರದಿಂದ ನಮ್ದು ಇದೇನೇನಿಯ ಕತೆ. ಏನು ಮಾಡನಿ ಏನು ಬಿಡನಿ, ನನಗಂತೂ ಒಂದು ಅರ್ಥವಾಯ್ತಿಲ್ಲ ನನಗಂತೂ. ಆ ಸೊಸೆನೋ ಅವಳು ಮಾ ಹೇಳಿದ ಮಾತು ಕೇಳಕ್ಕಿಲ್ಲ, ಇವನು ಹೇಳಿದ ಮಾತು ಕೇಳಕ್ಕಿಲ್ಲ. ಮದ್ದಿದಾಗ ನಾನು ಎತ್ತನಾತಾಗೆ ಹೊಂಟೋಗ್ಬಿಡ್ತೀನಪ್ಪ ಕಾಶಿ ರಾಮೇಶ್ವರಕ್ಕೆ ಅಂತ ಅನ್ಕೊಬಿಟ್ಟಿವ್ನಿ. ಹ್ಞೂ ಸಾಕು ನನಗೆ ಸವಾಸ ಸವಾಸ ಅಲ್ಲ ಇವ್ರದಂತೂ. ಇಬ್ರು ಹಂಗೆ ಮೊಂಡಿಡ್ಕೊಂಡು ಕುಂತ್ರೆ ಹೆಂಗೇಳು? ಆ ಹುಡುಗಿ ಮನೆ ಬೇಡ ಅಂತ ಬರ್ಬೇಕು, ಇಲ್ಲಾಂದ್ರೆ ಇವನು ಹೊಲ ಮಾರ್ಬಿಟ್ಟು ಮನೆ ಕೊಟ್ಬೇಕು. ಇಬ್ರು ಅದು ಇದು ಅಂತ ಕುಂತ್ಕೊಂಡ್ರೆ ಆಯ್ತದ? ನೀನೇ ಹೇಳು. ಅಂದ್ರೆ ನಿಮಗೆ ಜಮೀನು ಮಾರಕ್ಕೆ ಇಷ್ಟ ಇಲ್ಲ, ನಾನು ಮಾರು ಅಂತ ಹೇಳ್ತಿಲ್ಲ. ಈಗ ಜಮೀನು ಮಾರ್ಬಿಟ್ರೆ ಮತ್ತೆ ತಗೊಳಕ್ ಆಯ್ತದ ಹೇಳಿ? ಆಗಲ್ಲ. ಜಮೀನು ಮಾರ್ಬಿಟ್ಟು ನಾವು ಸಂಪಾದನೆ ಮಾಡಕ್ಕೆ ಮತ್ತೆ ತುಂಬ ಕಷ್ಟ ಆಗುತ್ತೆ. ಆ, ಅಂದ್ರೆ ನನ್ನ ಹತ್ರ ಸ್ವಲ್ಪ ಒಡವೆ ಐತೆ, ಹಾಗೇನೇ ಸ್ವಲ್ಪ ಪಿ ಎಫ್ ದುಡ್ಡು ಅಂತ ಹೇಳ್ಬಿಟ್ಟು ನಾನು ಜಾಬ್ ಮಾಡ್ತಿದ್ನಲ್ಲ, ಅದರಲ್ಲಿ ಸ್ವಲ್ಪ ಪಿ ಎಫ್ ದುಡ್ಡು ಅಂತ ಇಟ್ಕೊಂಡಿದ್ದೀನಿ. ಅವೆರಡು ಅಮೌಂಟು ನಾನು ನಿಮಗೆ ಕೊಟ್ಬಿಡ್ತೀನಿ, ಸರಿನಾ? ಅದೇ ದುಡ್ಡಲ್ಲಿ ಮನೆ ಕಟ್ಟಿ, ಮನೆ ಕಟ್ಬಿಟ್ಟು ನನ್ನ ತಂಗಿನ ಕರ್ಕೊಂಡು ಬನ್ನಿ ಅಷ್ಟೇನೆ. ನಾನು ದುಡ್ಡು ಕೊಟ್ಟೆ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮಂಗಾಗಲಿ ನನ್ನ ತಂಗಿಗಾಗಲಿ ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ, ಸರಿನಾ? ನನ್ನ ತಂಗಿನೂ ಚೆನ್ನಾಗಿದ್ದು ನೀವು ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಾಕು.
ಅಕ್ಕ, ನನ್ನ ಏನಂತ ಅನ್ಕೊಂಡಿದ್ಯಾ ನೀನು? ಆ ದುಡ್ಡು ಕೊಟ್ಟಿದ ತಕ್ಷಣ ಇಸ್ಕೊಂಡ್ಬಿಟ್ಟು ಮನೆ ಕಟ್ಬಿಡ್ತೀನಿ ಅಂತ ಅನ್ಕೊಬಿಟ್ಟಿದ್ಯಾ? ಅಕ್ಕ, ನನಗೆ ಯಾರು ದುಡ್ಡು ಬೇಡ, ನನ್ನ ಸ್ವಾಭಿಮಾನನೇ ಜಾಸ್ತಿ. ನನಗೆ ಯೋಗ್ಯತೆ ಇದ್ದರೆ ದುಡ್ದು ಕಷ್ಟಪಟ್ಟು ಕಟ್ಕೋತೀನಿ, ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಆಯ್ತೀನಿ. ಅದು ಬಿಟ್ಬಿಟ್ಟು ನಾನು ನೀವು ಕೊಟ್ರಿ ಇನ್ನೊಬ್ರು ಕೊಟ್ರು ಅಂತ ಹೇಳ್ಬಿಟ್ಟು ದುರಾಸೆಗೆ ನಾನಂತೂ ಮನೆ ಕಟ್ಟಕ್ಕಿಲ್ಲ ಕಣಕ್ಕ. ನನಗೆ ಬ್ಯಾಡೂ ಬೇಡ ನಿಮ್ಮ ದುಡ್ಡು. ನೀವು ಪಾಪ ಕಷ್ಟಪಟ್ಟರೆ ದುಡ್ಡಾಗಿ ನಾನು ಮನೆ ಕಟ್ಕೊಂಡು ಮಜಾ ಮಾಡೋ ಅಂಥ ವ್ಯಕ್ತಿ ನಾನಲ್ಲ ಕಣಕ್ಕ. ನನಗೆ ಅದೆಲ್ಲ ಇಷ್ಟನೂ ಇಲ್ಲ, ನಂಗೆ ಅದೆಲ್ಲ ಆಗು ಬರೋಕ್ಕಿಲ್ಲ ಕಣಕ್ಕ. ನೋಡಕ್ಕ, ನೀನು ಏನೇ ಹೇಳು, ನೀನು ಏನೇ ಬಿಡು, ನಾನು ಹೇಳೋದಂತೂ ಇಷ್ಟೇ ನಿನಗೆ. ನನಗಂತೂ ನಾನು ಯಾವಾಗ ಸಂಪಾದನೆ ಮಾಡ್ತೀನಿ, ನಾನು ಯಾವಾಗ ಕಷ್ಟಪಡ್ತೀನಿ, ಆವಾಗೂ ಮನೆ ಕಟ್ಕೋತೀನಿ. ಅಲ್ಲಿ ಗಂಟ ನಾನು ಯಾವುದೋ ಮಾರಾಗಲಿ ಇಲ್ಲ ಯಾರ್ದೋ ಹಂಗಾಮಿ ದುಡ್ಡಾಗಲಿ ದುರಾಸೆಗೆ ಮನೆ ಕಟ್ಟ ಅಂತ ಮಗ ನಾನಲ್ಲ. ನಮ್ಮ ಅಮ್ಮಂಗೂ ಗೊತ್ತು ನಾನು ಏನು ಅಂತ, ಊರವ್ರಿಗೆಲ್ಲ ನಾನು ಏನು ಅಂತ ಗೊತ್ತು. ಇವತ್ತು ಊರಾಗ ನಾನು ಮುರುವತಿ ಉಳಿಸ್ಕೊಂಡಿದ್ದೀನಿ ಅಂತಂದರೆ ನಾನು ಸ್ವಾಭಿಮಾನಿ, ಯಾರ ತಾವು ಕೈ ಚಾಚಕ್ಕಿಲ್ಲ ಅಂತ ನಾನು ನಾನು ಇವತ್ತು ಊರಾಗೆಲ್ಲ ಮುರುವತಿ ಉಳಿಸ್ಕೊಂಡಿದ್ದೀನಿ ಕಣಕ್ಕ.
ಅಲ್ಲ ಕಣಪ್ಪ, ನಾನು ನಿನ್ನ ಸ್ವಂತ ಅಕ್ಕ ಅಂತ ಅನ್ಕೊಂಡು ದುಡ್ಡಿಸ್ಕ, ನಿನಗೂ ಸಿಸ್ಟರ್ ಇದ್ದಾಳಲ್ವಾ, ಅವಳೇ ಅವಳಂಗೆ ನಾನು ಒಬ್ಳು ಅಂತ ಹೇಳ್ಬಿಟ್ಟು ದುಡ್ಡಿಸ್ಕ, ಸರಿನಾ? ನಾನೇ ನಿನ್ಗೆ ವಾಪಸ್ ಕೇಳ್ತಿಲ್ಲ, ಇಲ್ಲ ಏನೋ ಎಲ್ಲರಿಗೂ ಹೇಳ್ಕೊಂಬಿಟ್ಟು ಬರ್ತೀನಿ ಅಂತ ನಾನು ಹೇಳ್ತಾನೆ ಇಲ್ಲ. ಈ ವಿಚಾರನ ಯಾರಿಗೂ ಹೇಳೋದು ಬೇಡ, ನನ್ನ ನಿಮ್ಮ ಮಧ್ಯೆ ಮಾತ್ರ ಇರಲಿ. ನಾನು ದುಡ್ಡು ಕೊಟ್ಟಿರೋ ವಿಚಾರ ಇಲ್ಲೇ ಮರ್ತು ಬಿಡಿ, ನಾನು ಯಾರಿಗೂ ಹೇಳ್ಕೊಂಡು ಬರಲ್ಲ, ಸರಿನಾ? ನಮ್ಮ ಮೂವರ ಮಧ್ಯೆ ಮಾತ್ರ ಇರುತ್ತೆ ವಿಚಾರ. ಮನೆ ಕಟ್ಬಿಟ್ಟು ನನ್ನ ತಂಗಿನ ಕರ್ಕೊಂಡು ಹೋಗ್ಬಿಡಪ್ಪ, ಅಷ್ಟೇ ಸಾಕು. ನನ್ನ ತಂಗಿ ಲೈಫ್ ಹಾಳಾಗೋಗೋದನ್ನ ನನ್ನ ಕಣ್ಣಾರೆ ನೋಡೋಕ್ಕಾಗ್ತಿಲ್ಲ. ನನ್ನ ಲೈಫ್ ಅಂತೂ ಹಾಳು ಮಾಡ್ಕೊಂಡ್ಬಿಟ್ಟಿದ್ದೀನಿ, ಅವಳಾದ್ರೂ ಚೆನ್ನಾಗಿರ್ಲಿ ಅನ್ನೋದೇ ನನ್ನ ಆಸೆ. ಪ್ಲೀಸ್.
ಅಕ್ಕ, ನೀನು ಎಷ್ಟು ಹೇಳಿದ್ರು ಏನು ಮಾಡಿದ್ರು ಅಷ್ಟೇ, ನಿನ್ನ ದುಡ್ಡಲ್ಲಿ ನಾನಂತೂ ಒಂದು ಇಟ್ಟಿಗೆನೂ ಕೊಂಡ್ಕೊಳ್ಳಲ್ಲ. ನಾನೇನಾದರೂ ಮನೆ ಕಟ್ಟರೆ ಅದೆಲ್ಲ ನನ್ನ ಕಷ್ಟದ ಫಲ ಆಗಿರಬೇಕು ಬಿಟ್ಟರೆ ನಾನಂತೂ ಬೇರೆ ಯಾರ ದುಡ್ಡಗೂ ಕಟ್ಟಲ್ಲಕ್ಕ. ನೋಡಕ್ಕ, ಇವತ್ತಿಗೂ ಹೇಳ್ತಾ ಇದ್ದೀನಿ, ನಿನ್ನ ತಂಗಿ ಏನಾರ ವಾಪಸ್ ಬಂದರೆ ನಾನು ಯಾಕಮ್ಮ ಬಂದೆ ಅಂತ ಕೇಳಲ್ಲ. ಅವಳನ್ನ ನಾನು ಮೊದಲು ಥರನೇ ನೀ ಮಾತಾಡಿಸಿ ಮನೆ ಒಳಗಡೆ ಸೇರಿಸ್ಕೊಂಡು ನಾನು ಮೊದಲು ಥರನೇ ನೀ ನಾನು ಅವಳು ಟ್ರೀಟ್ ಮಾಡ್ತೀನಿ. ಅವಳು ನಾನಾಗ ನಾನಂತೂ ಕರೆಯಲ್ಲ ಹೋಗಿ, ಯಾಕಂದರೆ ಮನೆ ಬಿಟ್ಬಿಟ್ಟು ಹೋಗಿರೋದು ಆ ಜಂಬುದ್ ಕೋಳಿ, ನಾನೇನು ಹೋಗು ಅಂತ ಹೇಳಲಿಲ್ಲ, ಅವಳೇ ಮನೆ ಬಿಟ್ಟು ಹೋಗಿರೋದು. ಹೋದ್ಮೇಲೆ ಅವಳೇ ವಾಪಸ್ ಬರಬೇಕು ತಾನೇ, ಬರಲಿ ಬಿಡಿ. ಬರಲಿಲ್ಲ ಅಂತಂದರೆ ನಾನು ತಾನೇ ಏನು ಮಾಡೋಕ್ಕಾಯ್ತದೆ? ಅವಳಷ್ಟು ಅವಳೇ ಬಂದರೆ ಬರ್ಲಾಕ, ನಾನಾಗ ನಾನಂತೂ ಏನೂ ಕರೆಯಲ್ಲ. ನೋಡಿ, ನನ್ನ ಯೋಗ್ಯತೆ ಎಷ್ಟೈತೋ ಅಷ್ಟು ಮಾತ್ರ ನಾನು ಹೇಳಬಲ್ಲೆ, ಅಷ್ಟು ಮೀರಿ ನಾನು ಯಾವತ್ತೂ ಏನು ಹೇಳಕ್ಕೆ ನಂಗೆ ಇಷ್ಟ ಇಲ್ಲ. ನಿಮಗೂ ಅದೆಲ್ಲ ಸಂದಾಗಿ ಗೊತ್ತು. ನೀವೇ ಹೋಗಿ ನಿಮ್ಮ ತಂಗಿಗೋಸಿ ಬುದ್ಧಿ ಹೇಳ್ಬಿಟ್ಟು ಮಾಡಿ. ನಿಮ್ಮ ತಂಗಿ ಆಟ ಮಾಡಿದ್ಲು ಅಂತ ಮನೆ ಕೊಡ್ಸೋದು, ನಿಮ್ಮ ತಂಗಿ ಆಟ ಮಾಡೋದು ಅಂತ ಇನ್ನೊಂದೇನೋ ಕೊಡ್ಸೋದು, ಇದೆಲ್ಲ ಮಾಡೋಕೆ ಹೋಗ್ಬೇಡಿ ಅಕ್ಕ, ಸಂದಕ್ಕಿರಕ್ಕಿಲ್ಲ.
ನಿನ್ನಂಥ ಹುಡ್ಗನ ಮನಸ್ಸನ್ನ ಅರ್ಥ ಮಾಡ್ಕೊಂತಿಲ್ವಲ್ಲ. ನನ್ನ ತಂಗಿ ಮೇಲೆ ನನಗೆ ನಿಜ ತುಂಬ ಬೇಜಾರಾಗ್ತಾ ಇತ್ತು. ನನ್ನ ತಂಗಿ ಮೇಲೆ ನನಗಂತೂ ಎಷ್ಟು ಇರಿಟೇಷನ್ ಮಾಡ್ತಾವಳೆ ಅಂದರೆ ತುಂಬ ಇರಿಟೇಷನ್ ಮಾಡ್ತಾವಳೆ ನನ್ನ ತಂಗಿ ಅಂತೂ. ಅವಳಿಗೆ ಎಷ್ಟು ಅಂತ ಹೇಳಿ ನಾನು ಏನು ಅಂತ ಮಾಡಲಿ? ಛೇ, ಎಷ್ಟು ಹೇಳಿದ್ರು ಅಷ್ಟೇ ಅವಳು ಅರ್ಥನೇ ಮಾಡ್ಕೊಳ್ತಿಲ್ಲ. ನಿಮ್ಮಂಥ ಹುಡುಗ ನೂರಕ್ಕೊಬ್ರು ಸಿಗಲ್ಲ, ಸಾವಿರಕ್ಕೊಬ್ರು ಸಿಗಲ್ಲ. ಅಂಥದ್ರಲ್ಲಿ ಅದೇನೋ ಒಂದರಲ್ಲ ಸಿಕ್ಕಿರೋ ಗಂಡನ್ ಕಳ್ಕೊಂಡು ಅದೇನೋ ಬಾಯಿ ಬಿಡ್ಕೊಂತಾವಳು ಸುಮ್ಮನೆ ಮನೆ ಕೂತ್ಕೊಂಡು. ಏನು ಮಾಡಬೇಕು, ಏನು ಕತೆ ಗೊತ್ತಾಯ್ತಾನೆ ಇಲ್ಲ. ಕೇಳಿದ್ರೆ ಮಾತಿಗೆ ಮುಂಚೆ ಮನೆ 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 ಅಂತಾಳೆ. ಹ್ಞೂ, ಅವಳ ಹಣೆ ಬರಸದಲ್ಲಿ ಏನಿದ್ರೆ ಅದೇ ಆಗಲಿ ಬಿಡಿ. ನಾನು ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ ನಿಮ್ಮಿಬ್ರು ಒಂದು ಮಾಡಬೇಕು ಅಂತ. ನೀವೊಂಥರ ಮಾತಾಡಿದ್ರೆ ಅವಳೊಂಥರ ಮಾತಾಡ್ತಾಳೆ. ಈಗ ನಾನು ತಾನೇ ಏನು ಮಾಡೋಕ್ಕಾಗುತ್ತೆ ಹೇಳಿ?
ಅಕ್ಕ, ಗಂಡನ ಬೆಲೆ ಗೊತ್ತಾದಾಗ ಅವಳೇ ನೆನೆ ಮನೆಗೆ ಬರ್ತಾಳೆ ಬಿಡಕ್ಕ. ನೀವು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊತೀರಾ? ನಿಮ್ಮ ಕಷ್ಟ ನನಗೂ ಗೊತ್ತು, ನೀವು ಇದೆಲ್ಲ ಟೆನ್ಷನ್ ಮಾಡ್ಕೋಬೇಡಿ ಸರಿನಾ? ಆರಾಮಾಗಿರಿ. ಅವಳ ಯೋಗ್ಯತೆನೂ ನನಗೆ ಗೊತ್ತು, ಬರ್ತಾಳೆ. ಒಂದಲ್ಲ ಒಂದಿನ ಗಂಡನ ಬೆಲೆ ಅರ್ಥ ಆಗಿ ಮನೆಗೆ ಬಂದೇ ಬರ್ತಾಳೆ. ಅಲ್ಲಿ ತನಕ ನಾನು ಕಾಯ್ತೀನಿ. ಆದರೆ ಒಂದು ಮಾತು ಮಾತ್ರ ಮಾತು ನಿಮಗೆ ಮಾತು ಕೊಡ್ತೀನಿ, ನಾನು ನಿಮ್ಮ ತಂಗಿ ನನ್ನ ಜೊತೆ ಇಲ್ಲ ಅಂತ ಹೇಳಿದ ತಕ್ಷಣ ನಾನು ಅವಳಿಗೇನು ಡೈವರ್ಸ್ ಕೊಡಲ್ಲ, ಇಲ್ಲ ನಾನೇನಾದರೂ ಅವಳನ್ನ ಬಿಟ್ಟು ಇನ್ನೊಬ್ಳನ್ನ ಮದುವೆ ಮಾಡ್ಕೊಳ್ಳಲ್ಲ. ನೀವು ಆರಾಮಾಗೇ ಇರ್ರಿ. ಅವಳಿಗೆ ಅರ್ಥ ಆಗಿ ಯಾವತ್ತು ಬರ್ತಾಳೋ ಅವತ್ತು ಬರಲಿ, ಅವತ್ತು ನಾನು ಮನೆಗೆ ಸೇರಿಸ್ತೀನಿ.
ತುಂಬ thanks. ನಿನ್ನ ಮನಸ್ಸು ನಿಜವಾಗೂ ತುಂಬಾ ದೊಡ್ಡದು. ಆದರೆ ಏನು ಮಾಡ್ತೀಯಾ, ಅರ್ಥ ಮಾಡ್ಕೊಳ್ಳೋ ಹೆಂಡ್ತಿನೇ ಸಿಗಲಿಲ್ಲ ನಿನಗೆ. ನನ್ನ ತಂಗಿನ ನಿಮ್ಗೆ ಕೊಟ್ಟು ಮದುವೆ ಮಾಡಿ ತಪ್ಪು ಮಾಡ್ಬಿಟ್ವಾ ಅಂತ ಅನ್ನಿಸ್ತದ ಒಂದೊಂದ್ಸಲ. ಹ್ಞೂ ಬಿಡಿ, ಆಯಿತು ಸರಿ. ನಾನು ತಂಗಿ ಹತ್ರ ಒಂದ್ಸಲ ಪ್ರಯತ್ನ ಪಡ್ತೀನಿ ಮಾತಾಡಿ, ಸರಿನಾ? ಆ, ಅಲ್ಲಿ ತನಕ ನಿಮಗೆ ಬೇರೆ ಯೋಚನೆ ಎಲ್ಲ ಏನು ಬರೋದು ಬೇಡ. ಇನ್ನೊಂದು ಮದುವೆ ಮಾಡ್ಕೋತೀನಿ ಅದು ಇದು ಅಂತ ಪ್ಲೀಸ್ ಯೋಚನೆ ಮಾಡಬೇಡಿ.
ಛೇ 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 ಛೇ, ಇಲ್ಲ ಅಕ್ಕ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ.